ಸಾಟಿ ಇಲ್ಲ, ಸಾಟಿ ಇಲ್ಲ, MDH Kashmiri.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು.
MDH Kashmiri ಕೆಂಪು ಮೆಣಸಿನ ಪೌಡರ್.
MDH.
ಡಿಸಿಎಂ ಡಿಕೆ ಶಿವಕುಮಾರ್ ಬ್ರದರ್ ಅಂದ್ರೆ ಮಾಜಿ ಸಂಸದ ಡಿಕೆ ಸುರೇಶ್ಗೆ ಇಡಿ ಅಂತ ಅಂದ್ರೆ ಜಾರಿ ನಿರ್ದೇಶನಾಲಯ ಸಮನ್ಸ್ ಅನ್ನ ಕೊಟ್ಟಿದೆ. ಇದು ಇವತ್ತು ರಾಜ್ಯದಲ್ಲಿ ಬಹಳ ದೊಡ್ಡ ಕೋಲಾಹಲಕ್ಕೆ ಕಾರಣ ಆಯ್ತು. ಯಾವ ಕೇಸ್ನಲ್ಲಿ ಇಡಿ ಸಮನ್ಸ್ ಕೊಟ್ಟಿದೆ ಅಂತ ನೋಡಿದ್ರೆ ಅದು Aishwarya Gowda ಬಹುಕೋಟಿ ವಂಚನೆಯ ಪ್ರಕರಣ. ಹಾಗಾದ್ರೆ ಇಡಿ ಸಮನ್ಸ್ ಕೊಟ್ಟಿದ್ಯಾಕೆ? Aishwarya Gowda ವಂಚನೆಗೂ ಡಿಕೆ ಸುರೇಶ್ ಅವರ ಹೆಸರು ತಳಕು ಹಾಕೊಂಡಿದ್ ಯಾವ ಕಾರಣದಿಂದಾಗಿ? ಡಿಕೆ ಬ್ರದರ್ಸ್ ಇದ್ರ ಬಗ್ಗೆ ಏನ್ ಹೇಳ್ತಾ ಇದ್ದಾರೆ, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಡಿಕೆ ಸುರೇಶ್ ತಂಗಿ ಅಂತ ಹೇಳಿ ಬಹುಕೋಟಿ ವಂಚನೆ ಕೇಸ್.
ಬರೋಷ್ಟೊತ್ತಿಗೆ ಕಂಡಿಡಿ ಅಂತ ಹೇಳ್ತೀನಿ. ಕೋಟ್ ರೆಡಿ ಇಟ್ಕೊಂಡಿರೋ.
ಡಿಕೆ ಸುರೇಶ್ಗೆ ಇಡಿ ಸಮನ್ಸ್, ಉತ್ತರ ಕೊಡ್ತೀನೆಂದ ಬಂಡೆ ಬ್ರದರ್.
ಅವ್ರೇನು ಪ್ರಶ್ನೆಗಳನ್ನು ಕೇಳ್ತಾರೆ, ಅವ್ರೇನು ಮಾಡ್ತಾರೆ, ಅದಕ್ಕೆ ಉತ್ತರ ಕೊಟ್ಟು ನಾನು ಬರೋನಿದ್ದೇನೆ.
ಇಡಿ ನಮಗೇನು ಹೊಸದೇನಲ್ಲ, ಸಹಕಾರ ಕೊಡ್ತೀವಿ ಎಂದ ಡಿಸಿಎಂ ಡಿಕೆ.
ನಮ್ಗೆ ನೀಡಿ ಸುರೇಶ್ಗಾಗ್ಲಿ ನನಗಾಗ್ಲಿ ಏನು ಹೊಸ್ತೇನಲ್ಲ.
Aishwarya Gowda ಈಕೆ ಒಡಹುಟ್ಟಿದ ತಂಗಿಯೂ ಅಲ್ಲ, ದೇವರು ಕೊಟ್ಟ ತಂಗಿಯೂ ಅಲ್ಲ. ಆದರೂ ಆಪಾದನೆ ಮಾತ್ರ ಬೆನ್ನು ಬಿಡ್ತಿಲ್ಲ. ಅಷ್ಟೇ ಯಾಕೆ, ಇಡಿ ಅಧಿಕಾರಿಗಳು ಇದೀಗ ಮಾಜಿ ಸಂಸದ ಡಿಸಿಎಂ ಡಿಕೆ ಬ್ರದರ್ ಡಿಕೆ ಸುರೇಶ್ ಅವರ ಬೆನ್ನು ಬಿದ್ದಿದ್ದಾರೆ. ಹೌದು, ಬಹುಕೋಟಿ ವಂಚನೆ ಆರೋಪ ಹೊತ್ತ ಐಶ್ವರ್ಯಾಳ ಗೋಲ್ಡ್ ಕೇಸ್ನಲ್ಲಿ ಮತ್ತೊಂದು ಮಹತ್ವದ ಬೆಳವಣಿಗೆಯಾಗಿದೆ. ಬೆಂಗಳೂರಿನ ಸದಾಶಿವನಗರಕ್ಕೆ ದಿಢೀರನೆ ಎಂಟ್ರಿ ಕೊಟ್ಟಿದ್ದ ಇಡಿ ಅಧಿಕಾರಿಗಳು ಮಾಜಿ ಸಂಸದ ಡಿಕೆ ಸುರೇಶ್ಗೆ ಶಾಕ್ ಕೊಟ್ಟಿದ್ದಾರೆ. ವಿಚಾರಣೆಗೆ ಹಾಜರಾಗುವಂತೆ ಸಮನ್ಸ್ ನೀಡಿದ್ದಾರೆ. ಈ ಫೋಟೋಗಳನ್ನ ಒಮ್ಮೆ ನೋಡಿ. ಮಾಜಿ ಸಂಸದ ಡಿಕೆ ಸುರೇಶ್ ಜೊತೆ ವಂಚಕಿ Aishwarya Gowda ಸಖತ್ ಪೋಸು ಕೊಟ್ಟಿದ್ಲು. ಅಷ್ಟೇ ಯಾಕೆ, ಡಿಕೆ ಸುರೇಶ್ ನನ್ನ ಸಹೋದರ ಅಂತ ಹೇಳ್ಕೊಂಡು ಹಲವರಿಗೆ ವಂಚಿಸಿದ್ದ ಆರೋಪ ಹೊತ್ತಿದ್ದಾಳೆ Aishwarya Gowda. ಹೀಗೆ ಡಿಕೆ ಸುರೇಶ್ ನನ್ನ ಸಹೋದರ ಅಂತ ಪ್ರಸ್ತಾಪಿಸಿದ್ದೇ ಇದೀಗ ಇಡಿ ಸಮನ್ಸ್ ಕೊಡಲು ಮೂಲ ಕಾರಣವಾಗಿದೆ. ಇಡಿ ನೋಟಿಸ್ ಬಗ್ಗೆ ಪ್ರತಿಕ್ರಿಯೆ ನೀಡಿರುವ ಡಿಕೆ ಸುರೇಶ್ ಜೂನ್ 19ರಂದು ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಬಂದಿದೆ. ಆದರೆ ಅಂದು ಪೂರ್ವ ನಿಗದಿ ಕಾರ್ಯಕ್ರಮ ಇರೋದ್ರಿಂದ ಜೂನ್ 23ರಂದು ಅಂದ್ರೆ ಸೋಮವಾರ ವಿಚಾರಣೆಗೆ ಹಾಜರಾಗೋದಾಗಿ ತಿಳಿಸಿದ್ದಾರೆ.
19ನೇ ತಾರೀಕು ನನಗೆ ಪೂರ್ವ ನಿಯೋಜಿತ ಕಾರ್ಯಕ್ರಮ ಇರೋದ್ರಿಂದ ನಾನು ಅವರಿಗೆ ಸೋಮವಾರ ಬರ್ತೀನಿ ಅಂತೇಳಿ ನಾನು ಈಗ ಅವರಿಗೆ ಆಲ್ರೆಡಿ ಮೌಖಿಕವಾಗಿ ತಿಳಿಸಿದ್ದೇನೆ. ಗೊತ್ತಿಲ್ಲ ಉದ್ದೇಶ ಏನು ಅಂತ. ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ಇಸ್ಕೊಂಡಿದ್ದೀವಿ. ಇಡಿ ಏನು ಹೊಸ್ದಲ್ವಲ್ಲ, ಅವರು ಕೇಳಿರ್ತ ಡಾಕ್ಯುಮೆಂಟೇಶನ್ನು ಒಂದು 7-8 ಡಾಕ್ಯುಮೆಂಟೇಶನ್ ಬೇಕು ಅಂತ ಕೇಳಿದ್ದಾರೆ. ಸೊ ನನಗೆ ಯಾವುದೇ ವ್ಯಾವಹಾರಿಕವಾದಂಥ ಸಂಬಂಧ ಇಲ್ಲ. ಏನು ಕೇಳಿದ್ದಾರೆ ಅಸಂಬದ್ಧವಾಗಿದೆ. ಸೊ ಅವ್ರೇನು ಅವರಿಗೆ ಮಾಹಿತಿ ಯಾರ್ಯಾರು ಏನೇನು ಕೊಟ್ಟಿದ್ದಾರೋ ನನಗೆ ಗೊತ್ತಿಲ್ಲ.
ವಂಚಕಿ ಐಶ್ವರ್ಯ ಕೇಸ್ಗೂ ಡಿಕೆ ಸುರೇಶ್ಗೂ ಏನು ನಂಟು? ಕಾಂಗ್ರೆಸ್ ನಾಯಕ ಡಿಕೆ ಸುರೇಶ್ ತಂಗಿ ಅಂತ ನಂಬಿಸಿ Aishwarya Gowda ವಾರಾಹಿ ಚಿನ್ನಾಭರಣ ಮಳಿಗೆ ಮಾಲೀಕರಿಗೆ 9 ಕೋಟಿ ರೂಪಾಯಿಗೂ ಅಧಿಕ ಹಣ ವಂಚಿಸಿರೋ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ ಚಂದ್ರ ಲೇಔಟ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸ್ಯಾಂಡಲ್ವುಡ್ ನಟ ಧರ್ಮ ಹೆಸರು ಕೂಡ ಈ ಕೇಸ್ನಲ್ಲಿ ತಗಲಾಕೊಂಡಿದೆ. ಚಿನ್ನದ ಹಣ ಪಾವತಿಗೆ ಕೇಳಿದಾಗ ಈ Aishwarya Gowda ನಟ ಧರ್ಮ ಅವರಿಂದ ಡಿಕೆ ಸುರೇಶ್ ಅವರ ಧ್ವನಿಯಂತೆ ಮಾತನಾಡಿಸಿ ಕಾಲಾವಕಾಶ ಕೋರಿದ್ರಂತೆ. ಆದರೆ ಮತ್ತೆ ಹಣ ಕೇಳಿದಾಗ ಕೊಟ್ಟಾಗ ತಗೋಬೇಕು ಅಂತ ಧಮಕಿ ಹಾಕಿಸಿದ್ಲು ಅನ್ನೋದು ದೂರು.
ಸರ್.
ಏನಪ್ಪ ಶ್ರೇಯಸ್?
ಸರ್ ನಮಸ್ಕಾರ ಸರ್. ಸರ್ ಇಲ್ಲ ಸರ್, ಸತತವಾಗಿ 1.5 ತಿಂಗಳು 2 ತಿಂಗಳಿಂದ ನಿಮ್ಮನ್ನ ನೋಡೋದಕ್ಕೆ ಪ್ರಯತ್ನ ಪಡ್ತಾನೆ ಇದ್ದೀನಿ.
ಆಗ್ತಿದೆ ನಮ್ಮ ಅಕ್ಕನ್ ಬಾಲ ಇಟ್ಕೊಂಡು ಅಳ್ಳಾಡ್ತಾ ಇದೀನಿ.
ಎಲ್ಲಿ ಇವ್ರು ಇಲ್ದೆ ಬರಲ್ಲ ಅಂತ ನಾವಿಬ್ರು ಇದ್ದಾನೆ ಇರಲ್ಲ, ಹಿಂಗೆ ಆಯ್ತಾಯ್ತಲ್ಲ.
ಈ ವಿಚಾರ ಗೊತ್ತಾದ ಮೇಲೆ ಡಿಕೆ ಸುರೇಶ್ ಸಹ ತನ್ನ ಹೆಸರನ್ನ ಐಶ್ವರ್ಯ ದುರ್ಬಳಕೆ ಮಾಡಿಕೊಂಡಿದ್ದಾಳೆ ಅಂತ ಅಂದಿನ ನಗರ ಪೊಲೀಸ್ ಆಯುಕ್ತರಿಗೂ ಪತ್ರ ಬರೆದು ದೂರು ನೀಡಿದ್ರು. ಇನ್ನು ತಮ್ಮ ಸಹೋದರನಿಗೆ ಇಡಿ ನೋಟಿಸ್ ಬಗ್ಗೆ ಪ್ರತಿಕ್ರಿಯಿಸಿರೋ ಡಿಸಿಎಂ ಡಿಕೆಶಿ ಎಲ್ಲೋ ಪಕ್ಷದ ಕಾರ್ಯಕ್ರಮಕ್ಕೆ ಹೋಗಿರಬಹುದು, ಆದರೆ ಇದಕ್ಕೂ ತಮಗೂ ಯಾವುದೇ ರೀತಿ ಕನೆಕ್ಟ್ ಇಲ್ಲ ಅಂತ ಹೇಳಿದ್ದಾರೆ.
ನಾವು ಯಾರೇ ನೋಟಿಸ್ ಕೊಟ್ಟರು ಬಹಳ ಗೌರವದಿಂದ ಸ್ವೀಕಾರ ಮಾಡಿ ಹಾಜರಾಗ್ತೀವಿ. ಐಶ್ವರ್ಯ ಗೌಡಂಗೂ ಡಿಕೆಗೂ ಎಲ್ಲವೂ ಪಕ್ಷದ ಕೆಲಸಕ್ಕೆ ಕಾರ್ಯಕ್ರಮಕ್ಕೆ ಎಲ್ಲರೂ ಹೋಗಿರ್ಬೋದೇ ಹೊರತು ಡಿ.ಕೆ. ಸುರೇಶ್ಗೂ ಇದಕ್ಕೂ ಯಾವ ಥರದ ಸಂಬಂಧ ಇಲ್ಲ ಅಂತ ನಾನೇ ಬೆಳಗ್ಗೆ ಬಂದಿದ್ರು ಅವರು, ಅದೇನೋ ಅಂಟಾಕ್ಬಿಟ್ಟು ಹೋಯ್ತೀನಿ ಅಂದ್ರು. ಏನು ಅಂಟಾಕೋದು ಹೋಗೋದು ಬೇಡ, ರಿಸೀವ್ ಮಾಡ್ಕೊಳ್ಳಿ ಅಂತ ನಾನೇ PA phone ಮಾಡಿ, ಸುರೇಶ್ ಇರಲಿಲ್ಲ ಮನೇಲಿ, ನಮಗೆ ನೀಡಿ ಸುರೇಶ್ಗಾಗಲಿ ನನಗಾಗಲಿ ಏನು ಹೊಸ್ತೇನಲ್ಲ.
ಈ ಮಧ್ಯೆ Aishwarya Gowda ವಿರುದ್ಧ ಇಡಿ ಸಹ PMLA ಅಂದ್ರೆ ಅಕ್ರಮ ಹಣ ವರ್ಗಾವಣೆ ಕೇಸ್ ದಾಖಲಿಸಿತ್ತು. ಇವತ್ತು ಇಡಿ ದಾಖಲಿಸಿದ ಪ್ರಕರಣದಲ್ಲೂ ಐಶ್ವರ್ಯ ಗೌಡಗೆ ಬೆಂಗಳೂರಿನ 1ನೇ CCH court ಷರತ್ತುಬದ್ಧ ಜಾಮೀನು ಮಂಜೂರು ಮಾಡಿದೆ. ಸದ್ಯ Aishwarya Gowda ಜೈಲಿನಿಂದ ಹೊರಬರಲಿದ್ದಾಳೆ. ಈಗ ಕೇಸ್ ಮಾಜಿ ಸಂಸದ ಡಿಕೆ ಸುರೇಶ್ವರೆಗೂ ಬಂದು ನಿಂತಿದೆ. ಈಕೆಯ ಕೆಡ್ಡಾದಲ್ಲಿ ಅದೆಷ್ಟು ಮಂದಿ ಪ್ರಭಾವಿಗಳು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಬಿದ್ದು ಎದ್ದು ವಂಚನೆಗೆ ಒಳಗಾಗಿದ್ದಾರೋ ಅಧಿಕಾರಿಗಳೇ ಬಯಲು ಮಾಡಬೇಕು. ಪ್ರಜ್ವಲ್ ಜೊತೆ ಪ್ರಸನ್ನ ಗಾಂವ್ಕರ್, TV9 Bengaluru.
MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬೆಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
MDH, MDH.